Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಿಂದುತ್ವದ ನಾಯಕ ಯಾರು ಅಂತ ಕೇಳಿದ್ರೆ ಕಣ್ಮುಚ್ಚಿ ಹೇಳೋ ಹೆಸರು ಯೋಗಿ ಆದಿತ್ಯನಾಥ್. ಹಿಂದೂಗಳ ರಕ್ಷಣೆಗಾಗಿ ಯೋಗಿಜಿ ಯೋಜನೆಗಳು ಇತರರಿಗೆ ಮಾದರಿ. ಆದ್ರೀಗ ಯೋಗಿಜಿಯವರ ಹಾದಿಯಲ್ಲೇ ಸಾಕ್ತಿರುವ ಮತ್ತೋರ್ವ ಹಿಂದೂ ನಾಯಕ ಬೇರಾರು ಅಲ್ಲ, ಹೇಮಂತ್ ಬಿಸ್ವಾ ಶರ್ಮಾ. ಮತಾಂಧರ ವಿರುದ್ಧ ಸಮರ ಸಾರಿರೋ ಹಿಂದೂ ಹುಲಿ ಇದೀಗ ಕಂಡಲ್ಲಿ ಗುಂಡಿಕ್ಕುವಂತೆ ಆದೇಶಿಸಿದ್ದಾರೆ. ಕರ್ನಾಟಕಕ್ಕೂ ಇಂಥ ನಾಯಕ ಬೇಕು ಅನ್ನೋ ಒತ್ತಾಯ ಕೇಳಿಬರ್ತಿದೆ. ಅಷ್ಟಕ್ಕೂ ಹೇಮಂತ್ ಬಿಸ್ವಾ ಶರ್ಮಾ ಮಾಡಿದ್ದಾದ್ರೂ ಏನು ಗೊತ್ತಾ? ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ಇಷ್ಟವಾದರೆ ವಿಡಿಯೋಗಳನ್ನ ಇತರರಿಗೂ ಶೇರ್ ಮಾಡಿ. ಹೇಮಂತ್ ಬಿಸ್ವಾ ಶರ್ಮಾ ಅಸ್ಸಾಂನ ಮುಖ್ಯಮಂತ್ರಿ. ಜನಪ್ರತಿನಿಧಿಯಾಗಿ ಜನಪರ ಸರ್ಕಾರ, ಜನಪರ ಆಡಳಿತ ನೀಡುವ ಮೂಲಕ ಹೇಮಂತ್ ಬಿಸ್ವಾ ಶರ್ಮಾ ಮಾದರಿಯಾಗಿದ್ದಾರೆ. ಜಿಹಾದಿ ಶಕ್ತಿಗಳ ಉಪಟಳದ ನಡುವಲ್ಲೂ ಶರ್ಮಾಜಿ ರಾಜ್ಯದಲ್ಲಿ ಶಾಂತಿ ನೆಮ್ಮದಿಗೆ ಧಕ್ಕೆ ಆಗದಂತೆ ಕಾಪಾಡ್ತಿದ್ದಾರೆ. ಆದರೆ ಈಗ ಅಸ್ಸಾಂನಲ್ಲಿ ಕೋಮು ಸಂಘರ್ಷ ತಾರಕಕ್ಕೇರಿದೆ. ಕಳೆದ 3-4 ದಿನಗಳಿಂದಲೂ ಅಸ್ಸಾಂ ರಾಜ್ಯದಲ್ಲಿ ಕೋಮುದಳ್ಳುರಿ ಹೊತ್ತಿ ಉರಿತಿದೆ. ಈ ನಡುವಲ್ಲೇ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಮತಾಂಧರಿಗೆ ಕಂಡಲ್ಲಿ ಗುಂಡಿಕ್ಕುವಂತೆ ಆದೇಶ ಹೊರಡಿಸಿದ್ದಾರೆ. ಅಸ್ಸಾಂನ ಧುಬ್ರಿಯಲ್ಲಿರುವ ಹಿಂದೂಗಳ ಹನುಮಾನ್ ದೇವಾಲಯದ ಮುಂದೆ ಹಸುವಿನ ಕತ್ತರಿಸಿರೋ ತಲೆ ಪತ್ತೆಯಾಗಿತ್ತು. ಗುವಾಹಟಿಯಿಂದ ಸುಮಾರು 300 ಕಿಲೋಮೀಟರ್ ದೂರದಲ್ಲಿರುವ ಗ್ರಾಮದಲ್ಲಿ ಉದ್ವಿಗ್ನತೆ ಉಂಟಾಗಿತ್ತು. ಘಟನೆಗೆ ಸಂಬಂಧಿಸಿದಂತೆ 38 ಮಂದಿಯನ್ನ ಪೊಲೀಸರು ಬಂಧಿಸಿದ್ರು. ನಂತರ ಎರಡು ಸಮುದಾಯದ ನಾಯಕರನ್ನ ಕರೆಸಿ ಶಾಂತಿ ಕಾಪಾಡುವಂತೆ ಮನವಿ ಮಾಡಲಾಗಿತ್ತು. ಆದರೆ ಶಾಂತಿ ಸಭೆ ನಡೆದ ಮರುದಿನವೇ ಮತ್ತೊಂದು ಹಸುವಿನ ತಲೆಯನ್ನ ಅದೇ ಹನುಮಾನ್ ದೇವಾಲಯದ ಮುಂಭಾಗದಲ್ಲಿ ಇರಿಸಲಾಗಿತ್ತು. ಶಾಂತಿ ಸಭೆ ನಡೆಸಿದ ನಂತರವೂ ಅಹಿತಕರ ಘಟನೆ ಮರುಕಳಿಸಿದ ಬೆನ್ನಲ್ಲೇ ಅಸ್ಸಾಂ ಮುಖ್ಯಮಂತ್ರಿ ಹೇಮಂತ್ ಬಿಸ್ವಾ ಶರ್ಮಾ ಖಡಕ್ ಆದೇಶ ಹೊರಡಿಸಿಬಿಟ್ಟಿದ್ದಾರೆ. ಅಸ್ಸಾಂ ರಾಜ್ಯದಲ್ಲಿರುವ ಕುಖ್ಯಾತ ಅಪರಾಧಿಗಳನ್ನ ತಕ್ಷಣದಲ್ಲಿ ಬಂಧಿಸುವಂತೆ ಆದೇಶ ಹೊರಡಿಸಿದ ಹೇಮಂತ್ ಬಿಸ್ವಾ ಶರ್ಮಾ ಪೊಲೀಸರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ಕೊಟ್ಟಿದ್ರು. ಅಹಿತಕರ ಪರಿಸ್ಥಿತಿ ಉಂಟಾದ್ರೆ ಕಂಡಲ್ಲಿ ಗುಂಡಾರಿಸಿ ಅಂತಂದಿದ್ದಾರೆ.
ಕಲ್ಲು ತೂರಾಟ ಸೇರಿದಂತೆ ಯಾವುದೇ ಕಾನೂನು ಬಾಹಿರ ಚಟುವಟಿಕೆ ನಡೆದ್ರೂ ಕೂಡ ಗುಂಡಿಕ್ಕುವಂತೆ ಸೂಚಿಸಿದ್ರು. ಮುಖ್ಯಮಂತ್ರಿಗಳು ಅದ್ಯಾವಾಗ ಶೂಟ್ ಎಟ್ ಸೈಟ್ ಆದೇಶ ಹೊರಡಿಸಿದ್ರೋ ಆವಾಗಲೇ ಮತಾಂಧ ಶಕ್ತಿಗಳಿಗೆ ನಡುಕ ಶುರುವಾಗಿತ್ತು. ಜೊತೆಗೆ ಕೋಮು ಸುವ್ಯವಸ್ಥೆಯನ್ನ ಕಾಪಾಡುವ ನಿಟ್ಟಿನಲ್ಲಿ ಕೇಂದ್ರ ಭದ್ರತಾ ಪಡೆಗಳನ್ನ ಕೋಮು ಸೂಕ್ಷ್ಮ ಪ್ರದೇಶಗಳಲ್ಲಿ ನಿಯೋಜನೆ ಮಾಡಿಸಿದ್ರು. ಇಷ್ಟೆಲ್ಲ ಕಾರ್ಯ ಮಾಡಿದ ಬೆನ್ನಲ್ಲೇ ಅಸ್ಸಾಂ ಶಾಂತವಾಗಿತ್ತು. ಅಸ್ಸಾಂ ಬಾಂಗ್ಲಾ ಸೇರ್ಪಡೆಗೆ ಕುಕೃತ್ಯ. ಬಾಂಗ್ಲಾದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಮುಕ್ತಿ ದೊರಕಿಸಿದ್ದೇ ಭಾರತ. 1971ರಲ್ಲಿ ಬಾಂಗ್ಲಾದೇಶವನ್ನ ಪಾಕಿಸ್ತಾನದಿಂದ ಬೇರ್ಪಡಿಸಿ ಭಾರತ ಸ್ವತಂತ್ರ ದೇಶದ ಸ್ಥಾನಮಾನವನ್ನ ಕಲ್ಪಿಸಿತ್ತು. ಆದರೆ ಇದೇ ಬಾಂಗ್ಲಾದೇಶ ಭಾರತದ ಮೇಲೆಯೇ ಸವಾರಿ ಮಾಡ್ತಿದೆ. ತನ್ನ ಗಡಿಭಾಗದಲ್ಲಿರುವ ಭಾರತದ ಗ್ರಾಮಗಳನ್ನ ತನ್ನ ತೆಕ್ಕೆಗೆ ಸೇರಿಸಿಕೊಳ್ಳಲು ಮತೀಯ ಶಕ್ತಿಗಳನ್ನೇ ಅಸ್ತ್ರವನ್ನಾಗಿಸಿಕೊಂಡಿದೆ. ಆದರೆ ಭಾರತದಲ್ಲೇ ಹುಟ್ಟಿ ಭಾರತದ ಅನ್ನ ತಿಂದ ಕೆಲ ಪುಡಾರಿಗಳು ಭಾರತಾಂಬೆಗೆ ದ್ರೋಹ ಬಗೆತಿದ್ದಾರೆ. ಅಸ್ಸಾಂನಲ್ಲಿ ಕೋಮು ಉದ್ವಿಗ್ನತೆ ಉಂಟಾಗಿರುವ ಧುಬ್ರಿಯನ್ನ ಕೂಡ ಬಾಂಗ್ಲಾದೇಶಕ್ಕೆ ಸೇರ್ಪಡೆಗೊಳಿಸಲು ಕುತಂತ್ರ ನಡೆಸುತ್ತಿದ್ದಾರೆ. ಕೋಮು ಗಲಭೆಯನ್ನ ಸೃಷ್ಟಿಸುವ ಮೂಲಕ ಅಶಾಂತಿ ಸ್ಥಾಪಿಸಿ ನಂತರ ನಿವಾಸಿಗರನ್ನ ಸರ್ಕಾರದ ವಿರುದ್ಧವೇ ಎತ್ತಿಕಟ್ಟುವ ರಣತಂತ್ರವನ್ನ ಮತಾಂಧ ಶಕ್ತಿಗಳು ನಡೆಸಿವೆ. ಇದೇ ಕಾರಣದಿಂದಲೇ ಹಿಂದೂ ದೇವಾಲಯದಲ್ಲಿ ಗೋಮಾಂಸವನ್ನ ಎಸೆಯುವ ಕಾರ್ಯ ಮಾಡಲಾಗ್ತಿದೆ. ಏನಿದು ನಬಿನ್ ಬಾಂಗ್ಲಾ? ಧುಬ್ರಿಯನ್ನ ಬಾಂಗ್ಲಾದೇಶದ ಭಾಗವನ್ನಾಗಿಸುವ ಹೋರಾಟಕ್ಕೆ ನಬಿನ್ ಬಾಂಗ್ಲಾ ಅನ್ನೋ ಗುಂಪು ಎಲ್ಲೆಡೆ ಪೋಸ್ಟರ್ ಅಂಟಿಸ್ತಿದೆ. ಈ ಕುರಿತು ಸರ್ಕಾರ ತನಿಖೆಯನ್ನ ಕೈಗೆತ್ತಿಕೊಂಡಿದೆ. ನಬಿನ್ ಬಾಂಗ್ಲಾ ಸಂಘಟನೆ ಅಸ್ಸಾಂನಲ್ಲಿ ಕೋಮು ದ್ವೇಷ ಹುಟ್ಟಿಸೋ ಕಾರ್ಯ ಮಾಡ್ತಾ ಇದೆ. ಪಶ್ಚಿಮ ಬಂಗಾಳದಿಂದ ದನಗಳ ಕಳ್ಳ ಸಾಗಾಣಿಕೆ ಹೆಚ್ಚಾಗ್ತಾ ಇದೆ. ಈ ಜಾಲದ ಹಿಂದೆ ಯಾರಿದ್ದಾರೆ ಅನ್ನೋದು ನಮಗೂ ಗೊತ್ತಿದೆ. ಈ ಕುರಿತು ಸಮಗ್ರವಾದ ತನಿಖೆ ನಡೆಸ್ತೀವಿ ಅಂತ ಅಸ್ಸಾಂ ಮುಖ್ಯಮಂತ್ರಿ ಹೇಮಂತ್ ಬಿಸ್ವ ಶರ್ಮಾ ತಿಳಿಸಿದ್ದಾರೆ. ಬಾಂಗ್ಲಾ ವಲಸಿಗರ ನಿಯಂತ್ರಣಕ್ಕೆ ಐಇಇಎ ಕಾಯ್ದೆ. ಅಸ್ಸಾಂನಲ್ಲಿ ಹೇಮಂತ್ ಬಿಸ್ವಾ ಶರ್ಮಾ ಅವರ ನೇತೃತ್ವದ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದಂತೆ ಬಾಂಗ್ಲಾ ವಲಸಿಗರನ್ನ ಗಡಿಪಾರು ಮಾಡೋ ಕಾರ್ಯಕ್ಕೆ ಮುಂದಾಗಿದ್ರು. ಬಾಂಗ್ಲಾದೇಶದ ಗಡಿಗೆ ಹೊಂದಿಕೊಂಡಿರುವ ಜಿಲ್ಲೆಗಳಲ್ಲಿನ ಹೆಣ್ಣು ಮಕ್ಕಳನ್ನ ಬಾಂಗ್ಲಾ ವಲಸಿಗರು ಮದುವೆಯಾಗೋ ಮೂಲಕ ಮನೆ ಅಳಿಯನ್ನಾಗಿ ಉಳಿದುಕೊಳ್ತಿದ್ದಾರೆ. ಈ ಚಟುವಟಿಕೆ ಹಲವು ವರ್ಷಗಳಿಂದ ನಡೆಯುತ್ತಲೇ ಇತ್ತು. ಮನೆ ಅಳಿಯನಾದ್ರೆ ಸರ್ಕಾರ ತಮ್ಮ ತಂಟೆಗೆ ಬರೋದಿಲ್ಲ ಅನ್ನೋದು ವಲಸಿಗರ ಲೆಕ್ಕಾಚಾರ. ಹೀಗೆ ಭಾರತದ ಮನೆ ಅಳಿಯನಾಗಿ ಬಂದ ಈ ಬಾಂಗ್ಲಾ ವಲಸಿಗರು ಮಾಡ್ತಾ ಇದ್ದಿದ್ದು ಮಾತ್ರ ಸಮಾಜಘಾತಕ ಕೃತ್ಯ. ಅಕ್ರಮ ಗೋಸಾಗಾಟ, ಮಾದಕ ದ್ರವ್ಯ ಸಾಗಾಟ, ಹಿಂದೂ ಹೆಣ್ಣು ಮಕ್ಕಳ ಕಳ್ಳ ಸಾಗಣೆಯ ಜೊತೆಗೆ ಕೋಮು ಸಂಘರ್ಷ ಸೃಷ್ಟಿಸುವ ಕಾರ್ಯವನ್ನ ಮಾಡ್ತಿದ್ದಾರೆ. ಅಸ್ಸಾಂನ ಅಳಿಯ ಅಂದ್ರೆ ಸರ್ಕಾರ ಸುಮ್ಮನೆ ಇರುತ್ತೆ ಅಂತ ಅಂದ್ಕೊಂಡಿದ್ದ ಈ ಅಕ್ರಮ ವಲಸಿಗರಿಗೆ ಹೇಮಂತ್ ಬಿಸ್ವಾ ಶರ್ಮಾ ಭರ್ಜರಿ ಶಾಕ್ ಕೊಟ್ಟಿದ್ದಾರೆ. ಹೇಮಂತ್ ಬಿಸ್ವಾ ಶರ್ಮಾ ಅಸ್ಸಾಂನ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡುತ್ತಲೇ ಬಾಂಗ್ಲಾ ವಲಸಿಗರ ನಿಯಂತ್ರಣಕ್ಕಾಗಿ ಐಇಇಎ ಕಾಯ್ದೆಯನ್ನ ಜಾರಿಗೆ ತಂದಿದ್ರು.
ಅಸ್ಸಾಂ ಸುಸಂಸ್ಕೃತ ಸಂಪದ್ಭರಿತ ನಾಡು. ಇಂಥ ನಾಡಲ್ಲಿ ಬಾಂಗ್ಲಾ ವಲಸಿಗರು ಮನೆ ಅಳಿಯನಾಗೋದಕ್ಕೆ ಶುರುವಾದ ನಂತರದಲ್ಲಿ ಸರ್ಕಾರಿ ಸವಲತ್ತುಗಳು ಮೂಲ ನಿವಾಸಿಗಳಿಗೆ ಸಿಗದೆ ವಲಸಿಗರಿಗೆ ಮೀಸಲಾತಿ ಹೆಸರಲ್ಲಿ ಸಿಗೋದಕ್ಕೆ ಶುರುವಾಗಿತ್ತು. ಇದನ್ನ ಅರಿತ ಹೇಮಂತ್ ಬಿಸ್ವಾ ಶರ್ಮಾ ಕಾನೂನು ಅಸ್ತ್ರ ಪ್ರಯೋಗಿಸೋದಕ್ಕೆ ಮುಂದಾದ್ರು. ಅಸ್ಸಾಂ ಮುಖ್ಯಮಂತ್ರಿಗಳ ಆದೇಶದ ವಿರುದ್ಧ ರಾಜ್ಯದಲ್ಲಿ ಬೃಹತ್ ಹೋರಾಟಗಳೇ ನಡೆದಿತ್ತು. ಆದರೂ ಹೇಮಂತ್ ಬಿಸ್ವಾ ಶರ್ಮಾ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲೇ ಇಲ್ಲ. ತಾನು ಅಂದುಕೊಂಡಿದ್ದನ್ನ ಮಾಡಿ ತೋರಿಸಿದ್ದಾರೆ. ಸಂಪೂರ್ಣವಾಗಿ ಬಾಂಗ್ಲಾ ವಲಸಿಗರನ್ನ ಗಡಿಪಾರ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರೂ ಕೂಡ ಬಹುತೇಕರನ್ನ ಬಾಂಗ್ಲಾಗೆ ಓಡಿಸುವ ಕಾರ್ಯ ಮಾಡಿದ್ದಾರೆ. ಕೋಮು ಗಲಭೆ ಸೃಷ್ಟಿಸುವ ಬದ್ರುದ್ದೀನ್ ಅಜ್ಮಲ್. ಅಸ್ಸಾಂನಲ್ಲಿ ಬಿಜೆಪಿ ಅಧಿಕಾರದಲ್ಲಿದೆ. ಆದರೆ ಸರ್ಕಾರದ ವಿರುದ್ಧ ಜನರನ್ನ ದಂಗೆ ಏಳಿಸುವ ಕಾರ್ಯವನ್ನ ನಿರಂತರವಾಗಿ ಮಾಡಲಾಗ್ತಿದೆ. ಅಸ್ಸಾಂನಲ್ಲಿ ಎಐಯುಡಿಎಂ ಅನ್ನೋ ಮತಾಂಧ ಪಕ್ಷವಿದೆ. ಈ ಪಕ್ಷದಿಂದ ಕಣಕ್ಕೆ ಇಳಿಯುವ ಬದ್ರುದ್ದೀನ್ ಅಜ್ಮಲ್ ಅನ್ನುವಾತ ಪ್ರತಿ ಚುನಾವಣೆಯಲ್ಲೂ ಲಕ್ಷ ಲಕ್ಷ ಮತಗಳಿಂದ ಗೆದ್ದು ಬರ್ತಾನೆ. ಈತ ಮುಸ್ಲಿಮರ ಮೇಲೆ ದಬ್ಬಾಳಿಕೆ ನಡೀತಿದೆ, ಮುಸ್ಲಿಮರೆಲ್ಲ ಒಗ್ಗಟ್ಟಾಗಬೇಕು, ಹೇಮಂತ್ ಬಿಸ್ವ ಶರ್ಮಾ ಅವರ ಸರ್ಕಾರವನ್ನ ಉರುಳಿಸಿ ಹಾಕಬೇಕು ಅಂತ ಹೇಳೋ ಮೂಲಕ ಮುಸ್ಲಿಮರು ದಂಗೆ ಏಳುವಂತೆ ಮಾಡ್ತಿದ್ದ. ರಾಜ್ಯದಲ್ಲಿ ದಂಗೆ ಶುರುವಾಗುತ್ತಲೇ ತಾನು ಬೆಂಕಿ ಕಾಯಿಸೋ ಕೆಲಸ ಮಾಡ್ತಾ ವಿಧಾನಸೌಧದ ಮೆಟ್ಟಿಲು ಹತ್ತುತ್ತಲೇ ಇದ್ದಾನೆ. ಹಿಂದೂಗಳ ನಿರ್ನಾಮಕ್ಕೆ ಕಾಂಗ್ರೆಸ್ ಸಾಥ್. ಅಸ್ಸಾಂನಲ್ಲಿ ಮುಸ್ಲಿಮರನ್ನ ದಂಗೆ ಏಳಿಸುತ್ತಾ ಹಿಂದೂಗಳ ವಿರುದ್ಧ ಎತ್ತಿಕಟ್ಟೋ ಕೆಲಸ ಮಾಡ್ತಾ ಇರೋ ಬದ್ರುದ್ದೀನ್ ಅಜ್ಮಲ್ಗೆ ಸಾಥ್ ಕೊಡ್ತಾ ಇರೋದು ಬೇರಾರೂ ಅಲ್ಲ, ಕಾಂಗ್ರೆಸ್ ಪಕ್ಷದ ಯುವರಾಜ ರಾಹುಲ್ ಗಾಂಧಿ. 2 ಬಾರಿ ಅಸ್ಸಾಂನ ಮುಖ್ಯಮಂತ್ರಿಯಾಗಿದ್ದ ತರುಣ್ ಗೊಗೊಯ್ ಅವರ ಮಗ ಗೌರವ್ ಗೊಗೊಯ್ ಸದ್ಯ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷ. ಬದ್ರುದ್ದೀನ್ ಅಜ್ಮಲ್ನ ಸೂಚನೆಗಳನ್ನ ರಾಜ್ಯಾದ್ಯಂತ ಪಸರಿಸೋ ಕೆಲಸವನ್ನ ಈ ಗೌರವ್ ಗೊಗೊಯ್ ಮಾಡ್ತಾ ಇದ್ದಾನೆ. ಅಸ್ಸಾಂನಲ್ಲಿ ಹೇಗಾದ್ರೂ ಮಾಡಿ ಮುಸ್ಲಿಂ ವೋಟ್ ಬ್ಯಾಂಕ್ ತಮ್ಮದಾಗಿಸಿಕೊಳ್ಳುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಶತಾಯಗತಾಯ ಯತ್ನಿಸುತ್ತಲೇ ಇದೆ. ಅಸ್ಸಾಂನಲ್ಲಿ ನೆಲೆಯೂರಿರುವ ಇಂಥ ಟೂಲ್ ಕಿಟ್ ಗ್ಯಾಂಗ್ಗಳನ್ನ ಒದ್ದು ಓಡಿಸೋ ಕಾರ್ಯವನ್ನ ಮಾಡಿಯೇ ತೀರ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದಾರೆ ಸಿಎಂ ಹೇಮಂತ್ ಬಿಸ್ವಾ ಶರ್ಮಾ. ಅಸ್ಸಾಂನಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸುವಂತೆ ಮಾಡೋ ಸಲುವಾಗಿಯೇ ಇದೀಗ ಮತಾಂಧರಿಗೆ ಕಂಡಲ್ಲಿ ಗುಂಡಿಕ್ಕುವಂತೆ ಆದೇಶ ಹೊರಡಿಸಿದ್ದಾರೆ. ಹಿಂದುತ್ವ ಹಿಂದೂಗಳಿಗಾಗಿ ಸದಾ ಮಿಡಿಯುವ ಹೇಮಂತ್ ಬಿಸ್ವಾ ಶರ್ಮಾ, ಯೋಗಿ ಆದಿತ್ಯನಾಥ್ ಜಿ ಅವರಂಥ ನಾಯಕ ಕರ್ನಾಟಕಕ್ಕೂ ಬೇಕಾಗಿದ್ದಾರೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.